Hi hello welcome back to my YouTube channel ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಹಳೆ ವೀಡಿಯೋಸ್ನ ಒಮ್ಮೆ ಹೋಗಿ ನೋಡ್ಕೊಂಡು ಬನ್ನಿ, ನಿಮಗೆ ಇಷ್ಟ ಆದರೂ ಆಗಬಹುದು. ಸುಮಾ ಮತ್ತು ಮಯೂರ್ ಲವ್ ಸ್ಟೋರಿ. ಮರುದಿನ ಮತ್ತೆ ಎಂದಿನಂತೆ ಎಲ್ಲರೂ ಕಾಲೇಜಿಗೆ ಬರ್ತಾರೆ. ಆಗ ಮೈಥಿಲಿನ ನೋಡಿ ಮಯೂರ್, ಆಯ್ ಮೈತ್, ಏನು ನಿನ್ನೆ ಕಾಲೇಜಿಗೆ ಬಂದಿದ್ದಂತೆ ಮೀಟ್ ಕೂಡ ಮಾಡದೆ ಎಲ್ಲೋಗಿದ್ದೆ? ಮೈಥಿಲಿ, ಇಲ್ಲೇ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದೆ. ಮಯೂರ್, ಏನಿದು ನಿನ್ನ ಕೈ ಬ್ಯಾಂಡೇಜ್ ಹಾಕಿದ್ದೀಯಾ, ಯಾಕೆ ಏನಾಯಿತು? ಮೈಥಿಲಿ, ಫ್ರೂಟ್ ಕಟ್ ಮಾಡುವಾಗ ಸ್ವಲ್ಪ ಕೈ ಕಟ್ಟಾಗಿದೆ ಅಷ್ಟೇ. ಮಯೂರ್, ಕೇರ್ಫುಲ್ ಆಗಿ ನೋಡ್ಕೊಂಡು ಕಟ್ ಮಾಡಬೇಕಲ್ವಾ? ಅಷ್ಟೊತ್ತಿಗೆ ಸುಮಾ ನಯನ ಇಬ್ಬರು ಬರ್ತಾರೆ. ಅದನ್ನು ನೋಡಿದ ಮಯೂರ್, ಮೈಥಿಲಿ ನಿನಗೆ ಹೊಸ ಫ್ರೆಂಡ್ಸ್ ಇಂಟ್ರಡ್ಯೂಸ್ ಮಾಡ್ಕೊ ಮಾಡಿಸ್ತೀನಿ ಬಾ ಎಂದು ಸುಮಾ ಮತ್ತು ನಯನ ಹತ್ತಿರ ಕರ್ಕೊಂಡು ಹೋಗಿ, ಸುಮಾ ನಯನ ಇವಳು ಮೈಥಿಲಿ ಅಂತ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಮೈಥಿಲಿ. ಸುಮಾ ಮತ್ತು ನಯನ ಹಾಯ್ ಮೈಥಿಲಿ ಹಾಯ್ ಅಂತ ವ್ಯಂಗ್ಯವಾಗಿ ಹೇಳ್ತಾಳೆ. ಮಯೂರ್, ಮೈಥಿಲಿ ಇವರು ನನ್ನ ಹೊಸ ಫ್ರೆಂಡ್ಸ್, ನಯನ ಸುಮಾ ಇವರು ನಮ್ಮ ಕ್ಲಾಸ್ಮೇಟ್ಸ್. ಮೈಥಿಲಿ, ಓಕೆ ನೀನು ಸೈಡ್ ಬಾ. ಮಯೂರ್ ಕೂಡ ಸೈಡಿಗೆ ಹೋಗಿ ಏನು ಹೇಳು? ಮೈಥಿಲಿ, ನಿನಗೆ ಇಂಥ ಲೋ ಕ್ಲಾಸ್ ಜನರೆಲ್ಲ ಯಾವಾಗಿನಿಂದ ಪರಿಚಯ ಹೇಳು? ಮಯೂರ್, ಜೋರಾಗಿ ಮಾತಾಡಬೇಡ, ಅವರು ಕೇಳಿಸ್ಕೋತಾರೆ. ಮೈಥಿಲಿ, ಕೇಳಿಸ್ಕೊಳ್ಳಿ ಬಿಡು, ಇರೋದನ್ನು ಹೇಳ್ತಿರೋದು. ಮಯೂರ್, ಶಟಪ್. ಮೈಥಿಲಿ, ಅವರು ನಮ್ಮ ಥರ ಮನುಷ್ಯರೇ. ಮೈಥಿಲಿ, ನಿನಗೆ ನನಗಿಂತ ಆ ಲೋ ಕ್ಲಾಸ್ ಪೀಪಲ್ಲೇ ಇಷ್ಟ ಆಗೋದ್ರು, ನೀನು ಅವ್ರ ಜೊತೆನೇ ಇರು, ಗುಡ್ ಬಾಯ್. ಸುಮಾ, ಯಾಕೆ ಏನಾಯಿತು? ಮಯೂರ್, ಏನಿಲ್ಲ, ಅವಳು ನನ್ನ ಬೆಸ್ಟ್ ಫ್ರೆಂಡ್, ಅವಳಿಗೆ ನಾನು ಬೇರೆ ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಿದ್ರೂ ಜಲಸ್ ಫೀಲ್ ಆಗ್ತಾಳೆ. ನಥಿಂಗ್, ನೀವು ನಡೀರಿ ಕ್ಲಾಸಿಗೆ, ನಾನು ಮೈಥಿಲಿನ ಸಮಾಧಾನ ಮಾಡಿ ಕರ್ಕೊಂಡು ಬರ್ತೀನಿ. ಸುಮಾ, ಓಕೆ. ಮಯೂರ್ ಓಡಿ ಮೈಥಿಲಿ ಹತ್ತಿರ ಬರ್ತಾನೆ. ಯಾಕೆ ಏನಾಯಿತು ನಿನಗೆ? ಅವರು ಫ್ರೆಂಡ್ಸ್ ಅಲ್ವಾ? ನೀನು ಹೇಗೆ ಫ್ರೆಂಡೋ ಅವರು ಹಾಗೆ ಅಲ್ವಾ? ಇಷ್ಟಕ್ಕೆಲ್ಲ ಇಷ್ಟು ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ದೀಯಾ? ಮೈಥಿಲಿ, ನನಗೂ ಅವರಿಗೂ ಕಂಪೇರ್ ಮಾಡಬೇಡ, ನಾನು ಎಲ್ಲಿ, ಅವರು ನನ್ನ ಕಾಲು ಧೂಳಿಗೂ ಸಮ ಇಲ್ಲ, ಅವ್ರನ್ನ ನನ್ನ ಫ್ರೆಂಡ್ಸ್ ಅನ್ಕೋಬೇಕಾ? ಚಾನ್ಸೇ ಇಲ್ಲ. ನೀನು ನೀನು ಅಷ್ಟೇ, ಅವರಿಂದ ದೂರನೇ ಇರಬೇಕು ಅಷ್ಟೇ. ಮಯೂರ್, ಸರಿ ಮೈಥಿಲಿ, ಇವತ್ತು ಹಾಫ್ ಡೇ ಇದೆಯಲ್ಲ, ಫಿಲ್ಮ್ಗೆ ಹೋಗೋಣವಾ? ಹಾಗಾದರೂ ನಿನ್ನ ಕೋಪ ಕಮ್ಮಿ ಆಗುತ್ತಾ ಅಂತಾನೆ. ಮೈಥಿಲಿ, ಹುಡುಗಿರ್ ಫ್ರೆಂಡ್ ಅಂದರೆ ಅದು ನಾನು ಮಾತ್ರ ಆಗಿರಬೇಕು, ಬೇರೆ ಯಾರೂ ಆ ಜಾಗಕ್ಕೆ ಬರಬಾರ್ದು. ಮಯೂರ್, ಅವರು ಜಸ್ಟ್ ಫ್ರೆಂಡ್ ಅಷ್ಟೇ, ಬಾ ಫಿಲಮ್ಗೆ ಹೋಗೋಣ. ಮೈಥಿಲಿ, ಓಕೆ. ಇತ್ತ ಮಯೂರ್ ಮದನ್ಗೆ ಕಾಲ್ ಮಾಡಿ, ಸುಮಾ ಮತ್ತು ನಯನ ನೀನು ಫಿಲ್ಮ್ಗೆ ಕರ್ಕೊಂಡು ಬಾ, ನಾನು ಮೈಥಿಲಿ ಜೊತೆ ಇದ್ದೀನಿ ಎಂದು ಮೆಸೇಜ್ ಹಾಕ್ತಾನೆ. ಇತ್ತ ಮದನ್ ಸುಮಾ ಹತ್ತಿರ ಹೋಗಿ, ಇವತ್ತು ಹಾಫ್ ಡೇ ಅಲ್ವಾ, ಮಯೂರ್ ಫಿಲ್ಮಿಗೆ ಕರೆದಿದ್ದಾನೆ, ಹೋಗೋಣ ಬನ್ನಿ. ನಯನ, ಹೋಗೋಣ ಕಣೆ ಪ್ಲೀಸ್ ಬಾರೆ. ಮದನ್, ನಯನ ನೀನು ಬರೋ ಹಾಗಿಲ್ಲ, ಬರೀ ಸುಮಾ ಮಾತ್ರ. ನಯನ, ಹೌದಾ ಓಕೆ, ಸುಮಾ ನೀನು ಹೋಗ್ಬಾ, ನಾನು ಮನೆಗೆ ಹೋಗ್ತೀನಿ ಎಂದು ಸಪ್ಪೆ ಮೊರೆ ಮಾಡಿಕೊಂಡು ನಿಂತ್ಕೋತಾಳೆ. ಮದನ್, ಯಾಕೆ ನಯನ ಬೇಜಾರಾಗಿದೆಯಾ? ನಯನ ಕೋಪದಿಂದ, ಏನಿಲ್ಲ, ನಿನಗ್ಯಾಕೆ ಅದೆಲ್ಲ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೋ. ಮದನ್, ಸರಿ ಬಿಡು, ನಾನು ನಿನಗೆಲ್ಲೋ ಬೇಜಾರಾಗಿದ್ದೆ, ನಾನೇ ಒಂದು ಟಿಕೆಟ್ ಬುಕ್ ಮಾಡಿ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ, ನೀನು ಬರೋಲ್ಲ, ಅದರಲ್ಲೇ ಪಾಪ್ಕಾರ್ನ್ ತಗೊಂಡು ತಿನ್ಕೊಂಡು ಬರ್ತೀವಿ. ನಯನ: ಆಯ್ತು ಹೋಗೋ, ನನ್ನ ಹೆಸರು ಹೇಳ್ಕೊಂಡು ತಿನ್ನೋ, ದೇವರು ಒಳ್ಳೇದು ಮಾಡ್ತಾನೆ. ಮದನ್: ಅಮ್ಮಯ್ಯ ಬಂದ್ಬಿಡು, ನಮ್ಮ ದುಡ್ಡಲ್ಲಿ ನಾವು ಪಾಪ್ಕಾರ್ನ್ ತಿನ್ನೋಕೆ ಇವಳ ಹೆಸರು ಹೇಳ್ಕೊಂಡು ತಿನ್ಬೇಕಂತೆ ಹೋಗೆಲೇ. ನಯನ: ನನ್ನೇ ಹೋಗೆಲೇ ಅಂತೀಯ, ನೀನು ಹೋಗಲೋ ಮೊದಲು. ಮದನ್ ಮದನ್: ಏನೇ ನನ್ನೇ ರೆಸ್ಪೆಕ್ಟ್ ಇಲ್ಲದೆ ಮಾತಾಡಿಸ್ತೀಯ? ನಯನ: ಹ್ಞೂ ಕಣಲ್ಲೋ, ಏನಿವಾಗ? ಮದನ್: ಮಾಡ್ತೀನಿ ಇರು ನಿನಗೆ ಎಂದು ಅಲ್ಲೇ ಪಕ್ಕದಲ್ಲಿದ್ದ ಬಾಟಲ್ ನೀರನ್ನು ನಯನ ತಲೆ ಮೇಲೆ ಸುರಿತಾನೆ. ನಯನ: ಅಯ್ಯೋ ಲೋಫರ್ ನಿಂತ್ಕೋ, ಇವತ್ತು ನಿನಗೆ ಐತೆ ಮಾರಿ ಹಬ್ಬ ಅಂತ ಕಾಲೇಜ್ ಕಾರಿಡಾರಲ್ಲಿ ಇದ್ದ ಒಂದು ಬಕೆಟ್ ನೀರನ್ನು ತಗೊಂಡು ಹೋಗ್ತಾಳೆ. ಮದನ್ ಆ ರೂಮಿಂದ ಈ ರೂಮಿಗೆ ಹಾಗೆ ನಯನನ ಆಟ ಆಡಿಸ್ತಿರ್ತಾನೆ. ಆಗ ನಯನ ಇನ್ನೇನೋ ಮದನ್ ಮೈ ಮೇಲೆ ನೀರು ಎರಚಬೇಕು, ಅಷ್ಟರಲ್ಲಿ ಕಾಲು ಜಾರಿ ಮದನ್ ಮೇಲೆ ನೀರು ಸಮೇತ ಬೀಳ್ತಾಳೆ. ಹಾಫ್ ಡೇ ಆಗಿರೋದ್ರಿಂದ ಕ್ಲಾಸಲ್ಲಿ ಯಾರೂ ಇರಲ್ಲ. ಬೀಳುವ ಸಮಯದಲ್ಲಿ ನಯನ ತುಟಿಗಳು ಮದನ್ ಕೆನ್ನೆಯನ್ನು ಸೋಕಿ ಅವಳ ಬಿಸಿ ಉಸಿರು ಅವನ ಕಿವಿಯಲ್ಲಿ ರೋಮಾಂಚನವನ್ನು ಸೃಷ್ಟಿಸಿಬಿಟ್ಟವು. ಒಂದು ಕ್ಷಣ ಇಬ್ಬರು ಕಣ್ಣಲ್ಲಿ ಕಣ್ಣನ್ನಿಟ್ಟು ನೋಡುತ್ತಾ ಮದನ್ ಎದೆ ಬಡಿತ ನಯನಾಗೆ ಜೋರಾಗಿ ಕೇಳಿಸತೊಡಗಿತು. ಮದನ್ ಕಣ್ಣುಗಳು ನಯನಾಗೆ ಬೇರೆ ಏನೋ ಹೇಳತೊಡಗಿದವು. ಮದನ್ ಕೈಗಳು ನಯನಾನ ಗಟ್ಟಿಯಾಗಿ ತಬ್ಬಿಕೊಂಡು ಇಬ್ಬರು ಮೈಗೆ ಮೈ ಸೋಕಿ ಒಂದು ಕ್ಷಣ ಅವರನ್ನ ಅವರೇ ಮರೆತು ಬಿಟ್ಟಿರ್ತಾರೆ. ಆ ಟೈಮ್ ಸುಮಾ ಇಬ್ಬರನ್ನೂ ಹುಡುಕುತ್ತಾ ಆ ರೂಮಿಗೆ ಬರ್ತಾಳೆ. ಅವರಿಬ್ಬರು ಹೀಗೆ ಒಬ್ಬರ ಮೇಲೆ ಒಬ್ಬರು ಮಲಗಿರುವುದನ್ನು ನೋಡಿ ಕೋಪದಿಂದ, ಏಯ್ ನಯನ ಏನಾಯಿತು? ನಯನ, ಮದನ್ ಇಬ್ಬರು ಗಾಬರಿಯಿಂದ ಮೇಲೆದ್ದು ಮದನ್: ಅಯ್ಯೋ ಸುಮಾ, ನಿನ್ನ ಫ್ರೆಂಡು ನನ್ನ ಹುಡುಕ್ತಾ ನೀರಾಕಲು ಬಂದ್ಲು, ಆಗ ಕಾಲು ಜಾರಿ ನನ್ನ ಮೇಲೆ ಬಿದ್ದುಬಿಟ್ಲು. ನಯನ: ಏನಾದರೂ ಪೆಟ್ಟಾಯ್ತಾ? ನಯನ: ಏನಿಲ್ಲ. ಸುಮಾ: ಸರಿ ಬಾ. ಮದನ್: ನಿನ್ನ ಫೋನಿಗೆ ಮಯೂರ್ ಒಂದು ಹತ್ತು ಸಾರಿ ಕಾಲ್ ಮಾಡಿದ, ನಾನು ಇವಾಗ ಪಿಕ್ ಮಾಡಿದೆ, ಫಿಲ್ಮ್ಗೆ ಟೈಮ್ ಆಯಿತು ಬೇಗ ಬಾ ಅಂತಿದ್ದ, ಬನ್ನಿ ಬೇಗ. ನಯನ: ಸರಿ ನೀವು ಹೋಗ್ಬನ್ನಿ. ಮದನ್: ಸಾಕು ಬರೀ ಡವ್ ಮಾಡಬೇಡ ಡವ್ರಾಣಿ, ನಿನಗೂ ಸೇರಿಸೇ ಟಿಕೆಟ್ ಟಿಕೆಟ್ ತಗೊಂಡಿರೋದು, ನಡಿ ಹೋಗೋಣ ಎಂದು ಮೂವರು ಹೊರಡುತ್ತಾರೆ. ಇತ್ತ ಮೈಥಿಲಿ: ನಾನು ಮಯೂರ್ ಇಬ್ಬರೇ, ನಾನೇ ಏನೇನೋ ಅನ್ಕೋಬಿಟ್ಟಿದ್ದೆ, ಇವನು ನನ್ನ ಬಿಟ್ಟು ಬೇರೆ ಹುಡುಗಿ ನೋಡೋಕೆ ಚಾನ್ಸೇ ಇಲ್ಲ ಎಂದು ಫಿಲ್ಮ್ ನೋಡಲು ಬಂದು ಕೂರ್ತಾರೆ. ಅಷ್ಟೊತ್ತಿಗೆ ಮದನ್, ಸುಮಾ, ನಯನ ಅವರು ಬಂದು ಪಕ್ಕದ ಸೀಟ್ನಲ್ಲೇ ಕೂತ್ಕೋತಾರೆ. ಆದರೆ ಕತ್ತಲೆ ಇರೋದ್ರಿಂದ ಅವರು ಮಯೂರ್ ಪಕ್ಕ ಕೂತಿರೋದು ಮೈಥಿಲಿಗೆ ಗೊತ್ತಾಗಲ್ಲ. ಹೀಗೆ ಖುಷಿಯಿಂದ ಎಲ್ಲರೂ ಮೂವಿ ನೋಡ್ತಿರ್ತಾರೆ. ನೆಕ್ಸ್ಟ್ ಇಂಟರ್ವಲ್ ಬಿಡುತ್ತೆ. ಆಗ ಮೈಥಿಲಿನ ಕರ್ಕೊಂಡು ಮಯೂರ್ ಹೊರಗಡೆ ಹೋಗಿ ಸ್ನ್ಯಾಕ್ಸ್ ಜ್ಯೂಸ್ ಕೊಡಿಸ್ತಿರ್ತಾನೆ. ಅಲ್ಲಿಗೆ ಮದನ್ ಕೂಡ ಸ್ನ್ಯಾಕ್ಸ್ ತಗೊಳ್ಳೋಕೆ ಬಂದಿರ್ತಾನೆ. ಮಯೂರ್ ಏನೋ ಗೊತ್ತಿಲ್ಲದೆ ಇರೋ ಹಾಗೆ, ಓ ಮದನ್ ನೀನು ಬಂದಿದ್ದೀಯಾ? ಮದನ್: ಹ್ಞೂ ಕಣೋ, ಬಟ್ ನಾನೊಬ್ಬನೇ ಬಂದಿಲ್ಲ, ಫ್ರೆಂಡ್ಸ್ ಕೂಡ ಬಂದಿದ್ದಾರೆ. ಮಯೂರ್: ಹೌದಾ, ಓಕೆ ಮಗ ಎಂದು ಕಣ್ಸನ್ನೆ ಮಾಡಿ ಹೋಗ್ತಾನೆ. ಆದರೆ ಮಯೂರ್ ಮೈಥಿಲಿ ಕೂತ್ಕೊಳ್ಳೋ ರೋನಲ್ಲೇ ನಯನ ಸುಮಾನ ನೋಡಿ, ಥೂ ಇವ್ರು ಯಾಕೆ ಬಂದಿದ್ದಾರೆ, ಮಾಲ್ನಲ್ಲಿ ಫಿಲ್ಮ್ ನೋಡೋ ದುಡ್ಡು ಇದೆಯಾ ಇವ್ರ ಹತ್ರ ಅಂದ್ಕೊಂಡು ಕೂತ್ಕೋತಾಳೆ. ಮದನ್ ಕೂಡ ಏನು ಗೊತ್ತಿಲ್ಲದೆ ಇರೋ ಹಾಗೆ ಮಯೂರ್ ಪಕ್ಕ ಕೂತ್ಕೊಂಡು, ಏನು ಮಗ ಇಬ್ಬರಿಗೂ ಒಂದೇ ಕಡೆ ಸೀಟ್ ಸಿಕ್ಕಿದೆ, ಒಂಥರ ಆಶ್ಚರ್ಯವಾಗಿದೆ, ಆದರೂ ಖುಷಿ ಆಗ್ತಿದೆ ಅಂತ ಸ್ವಲ್ಪ ಮಾತಾಡಿಕೊಂಡು ಇರ್ತಾರೆ. ಅಷ್ಟೊತ್ತಿಗೆ ಫಿಲ್ಮ್ ಕೂಡ ಶುರುವಾಗುತ್ತೆ, ಸ್ಟಾರ್ಟ್ ಆಗುತ್ತೆ.
ನೋಡು ನೋಡ್ತಿದ್ದಂಗೆ ಸುಮಾಗೆ ಹಿಂದೆಯಿಂದ ಯಾರೋ ಕಾಲನ್ನು ಟಚ್ ಮಾಡ್ತಿರುತ್ತಾರೆ. ಸುಮಾ ತುಂಬ ಮುಜುಗರ ಮಾಡಿಕೊಂಡು ಏನಿದು ಈ ರೀತಿ ಆಗ್ತಿದೆ ಅಂತ ನಯನಾಗೆ ಹೇಳ್ತಾಳೆ. ಆಗ ಅವಳು ಮದನ್ಗೆ ಹೇಳಿ ಮದನ್ ಕೂತಿರೋ ಸೀಟ್ನ ಸುಮಾಗೆ ಬಿಟ್ಕೊಟ್ಟು ಈ ಕಡೆ ಎದ್ದು ಬರ್ತಾನೆ. ಆದರೆ ಸುಮಾಗೆ ಹಿಂಸೆ ಕೊಡಬೇಕಂತಾನೆ ಅವನು ಕೂಡ ಸೀಟ್ ಎಕ್ಸ್ಚೇಂಜ್ ಮಾಡ್ತಾನೆ. ಹಾಗೆ ಅವನು ಕಾಲ್ ಟಚ್ ಮಾಡೋದು ಸಾಕಾಗಿಲ್ಲ ಅಂತ ಭುಜದ ಮೇಲೂ ಕೈ ಹಾಕ್ತಾನೆ. ಅದನ್ನು ಮಯೂರ್ ನೋಡಿ ಸುಮಾ ಹೆಗಲ ಮೇಲೆ ಕೈ ಹಾಕೊಂಡು ಕೂತ್ಕೋತಾನೆ. ಹಾಗೆ ಸುಮಾಗೆ ಹೆದರಬೇಡ, ಆರಾಮಾಗಿ ಕೂತ್ಕೋ, ನಾನಿದ್ದೀನಿ. ಮತ್ತೆ ಆ ಲೋಫರ್ ಸುಮಾ ಸೊಂಟವನ್ನು ಗಿಲ್ಲುತ್ತಾನೆ. ಆಗ ಸುಮಾ ಅವನ ಕೆನ್ನೆಗೆ ಬಾರಿಸುತ್ತಾಳೆ. ಇದನ್ನ ನೋಡಿದ ಮಯೂರ್, ಏನಾಯ್ತು ಸುಮಾ? ಇವನು ನನ್ನ ಸೊಂಟ ಗಿಲ್ಲಿದ, ತುಂಬ ಹಿಂಸೆ ಅನ್ನಿಸ್ತಿದೆ. ಮಯೂರ್ ಆ ಲೋಫರ್ಗೆ ಚೆನ್ನಾಗಿ ಹೊಡೆಯೋಕೆ ಶುರು ಮಾಡ್ತಾನೆ. ಏನೋ ಹುಡುಗಿರಂದ್ರೆ ನಿನಗೆ ಹೀಗೆಲ್ಲ ಆಡಬೇಕು ಅನಿಸುತ್ತಾ? ಅವನ ಕೈಯನ್ನು ಹಿಡಿದು ಹಿಂದೆ ತಿರುಗಿಸ್ತಾನೆ. ಮಯೂರ್ ಕಣ್ಣುಗಳು ಕೆಂಡದ ಹಾಗೆ ಕಾಣಿಸ್ತಿರುತ್ತೆ. ಅಷ್ಟೊಂದು ಕೋಪಗೊಂಡು ಅವನಿಗೆ ಇಷ್ಟ ಬಂದ ಹಾಗೆ ಹೊಡಿತಿರ್ತಾನೆ. ಮದನ್ ಮಯೂರ್ನ ಹಿಡಿದು ಸಾಕು ಬಾರೋ, ಸತ್ಕಿತ್ತೋದನು ಅಂದರೂ ಕೇಳದೆ ಲೋ ಇವನಿಗೆ ಹುಡುಗಿರ್ ಮುಟ್ಟೋದೇ ಕೆಲಸ ಅನಿಸುತ್ತೆ, ಇನ್ನು ಇವತ್ತು ಯಾವತ್ತು ಈ ಕೈ ಮುಟ್ಟೋಕಿರಲಿ ತೊಳ್ಕೊಳ್ಳೋಕ್ಕೂ ಇರಬಾರ್ದು ಅಂತ ಹೇಳಿ ಹೊಡಿತಿರ್ತಾ. ಮೈಥಿಲಿ ಕೂಡ ಬೇಡ ಅಂತಾಳೆ. ಬಟ್ ಮಯೂರ್ ಯಾರ ಮಾತು ಕೇಳದೆ ಇದ್ದಾಗ ಸುಮಾ ಹೋಗಿ, ಮಯೂರ್ ಬೇಡ ಸಾಕು, ನೀನು ಕೊಟ್ಟಿರೋ ಏಟಿಗೆ ಅವನು ಇನ್ನು ಯಾವ ಹುಡುಗಿನೂ ಮುಟ್ಟೋದಿರಲಿ, ನೋಡೋಕ್ಕೂ ಕೂಡ ಹೆದರ್ಕೊಳ್ತಾನೆ ಎಂದು ಮಯೂರ್ನ ಎರಡು ಕೈಗಳನ್ನು ಹಿಡಿದು ಸೈಡಿಗೆ ಕರ್ಕೊಂಡು ಬರ್ತಾಳೆ. ಮಯೂರ್ ಆ ಲೋಫರ್ಗೆ ಒಂದು ಬೆರಳನ್ನು ಸನ್ನೆ ಮಾಡಿ ಇನ್ಯಾವತ್ತೂ ಈ ರೀತಿ ಮಾಡಬಾರ್ದು ಅಂತ ಹೇಳ್ತಾರೆ. ಅವನು ಕೂಡ ಅಲ್ಲಿಂದ ಎದ್ನೋ ಬಿದ್ನೋ ಅಂತ ಎನ್ನುವಂತೆ ಓಡಿ ಹೋಗ್ತಾನೆ. ಸುಮಾ ಮಯೂರ್ನ ಕರ್ಕೊಂಡು ಬಂದು ಒಂದು ಸೀಟಲ್ಲಿ ಕೂರಿಸಿ, ನಯನ ನೀರು ಕೊಡು. ನಯನ ಕೂಡ ಕೊಡ್ತಾಳೆ. ಸುಮಾ ತಗೋ ಮಯೂರ್, ನೀರು ಕುಡಿ, ಸ್ವಲ್ಪ ಸಮಾಧಾನ ಮಾಡ್ಕೊ, ಯಾಕಿಷ್ಟೊಂದು ಆವೇಶ ನಿನಗೆ? ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನಿನ್ನ ಪರಿಸ್ಥಿತಿ ಏನು? ಮಯೂರ್ ಕೂಡ ನೀರು ಕುಡಿಯುತ್ತಾ ನೆತ್ತಿಗೆ ಇರುತ್ತೆ. ಕೆಮ್ಮಲು ಶುರು ಮಾಡ್ತಾನೆ. ಆಗ ಸುಮಾ ನೆತ್ತಿಯನ್ನು ಸವರಿ ಸಮಾಧಾನ, ನಿಧಾನವಾಗಿ ಕುಡಿ ಎಂದು ಅವರ ಪಕ್ಕಾನೆ ಕೂತ್ಕೋತಾಳೆ. ಇದೆಲ್ಲವನ್ನು ನೋಡಿದ ಮೈಥಿಲಿ ತುಂಬ ಕೋಪಗೊಂಡು, ಮಯೂರ್ ನಾನು ಹೊರಡ್ತೇನೆ, ನೀನು ಬಾ ಎಂದು. ಇಷ್ಟೊತ್ತು ನನ್ನ ಕತೆ ಮತ್ತು ನನ್ನ ಧ್ವನಿಗಾಗಿ ನಿಮ್ಮ ಸಮಯವನ್ನು ಮೀಸಲಿಟ್ಟಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ನನ್ನ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.